ನಮಸ್ಕಾರ. PUC ದ್ವಿತೀಯ ವರ್ಷದ Samaja Shastra ವಿಷಯದ ವಿಡಿಯೋಗಳ ಸರಣಿಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಬನ್ನಿ, ಈ ದಿನದ ವಿಡಿಯೋದಲ್ಲಿ PUC ಸೋಶಿಯಾಲಜಿಯಲ್ಲಿ ಬರುವಂತಹ 5ನೇ ಅಧ್ಯಾಯ ಭಾರತೀಯ ಗ್ರಾಮಗಳ ಬದಲಾವಣೆ, ಅಭಿವೃದ್ಧಿ ಮತ್ತು ಭಾರತದ ನಗರೀಕರಣ ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಪ್ರಮುಖವಾಗಿರುವಂತಹ ಪ್ರಶ್ನೆಕೋಶ ಪ್ರಶ್ನೆಗಳನ್ನ ಮತ್ತು ಅವುಗಳನ್ನು ಹೇಗೆ ಉತ್ತರಿಸುವುದು ಅನ್ನೋದನ್ನ ನೋಡಿಕೊಂಡು ಬರೋಣ. ಜೊತೆಗೆ ಇನ್ನಿತರ ಎಲ್ಲ ಅಧ್ಯಾಯಗಳ ವಿಡಿಯೋಗಳನ್ನು ಸಹ ಸಿದ್ಧಪಡಿಸಿರುವಂತದ್ದು. ಆ ವಿಡಿಯೋಗಳು ವೀಕ್ಷಿಸದೇ ಇದ್ದಲ್ಲಿ ಈ ವಿಡಿಯೋ ವೀಕ್ಷಿಸಾದ ನಂತರ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರುತ್ತೆ. ಜೊತೆಗೆ ಈ ವಿಡಿಯೋದ ಕೊನೆಯಲ್ಲೂ ಸಹ ಲಿಂಕ್ ಇರುತ್ತೆ. ಆ ವಿಡಿಯೋಗಳು ಎಲ್ಲವನ್ನು ವೀಕ್ಷಿಸಬಹುದಾಗಿರುವಂಥದ್ದು. ಮೊದಲನೇದಾಗಿ ಒಂದು ಅಂಕದ ಪ್ರಶ್ನೆಗಳನ್ನ ನೋಡಿಕೊಂಡು ಬರೋಣ. ಒಂದನೇ ಪ್ರಶ್ನೆ, ಗ್ರಾಮ ಸಮುದಾಯದ ಒಂದು ಲಕ್ಷಣವನ್ನು ತಿಳಿಸಿ. ಗ್ರಾಮ ಸಮುದಾಯದ ಒಂದು ಲಕ್ಷಣ ಅಂದ್ರೆ ಇದು ಚಿಕ್ಕ ಗಾತ್ರದಾಗಿರ್ತದೆ ಮತ್ತು ಪ್ರಾಥಮಿಕ ಸಂಬಂಧ ಹೊಂದಿರುವಂತದ್ದಾಗಿದೆ. ಇವುಗಳಲ್ಲಿ ಯಾವುದಾದ್ರೂ ಒಂದು ಅಂಶವನ್ನು ಸಹ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಎರಡನೇ ಪ್ರಶ್ನೆ, ರೂರಲ್ ಸೋಶಿಯಾಲಜಿ ಇನ್ ಇಂಡಿಯಾ ಗ್ರಂಥದ ಸಂಪಾದಕರು ಯಾರು? AR Desai ಅವರು ರೂರಲ್ ಸೋಶಿಯಾಲಜಿ ಇನ್ ಇಂಡಿಯಾ ಗ್ರಂಥದ ಸಂಪಾದಕರಾಗಿದ್ದಾರೆ. ಭಾರತೀಯ ಗ್ರಾಮಗಳನ್ನು ಪುಟ್ಟ ಗಣರಾಜ್ಯಗಳು ಎಂದವರು ಯಾರು? ಭಾರತೀಯ ಗ್ರಾಮಗಳನ್ನು ಪುಟ್ಟ ಗಣರಾಜ್ಯಗಳು ಎಂದವರು ಚಾರ್ಲ್ಸ್ ಮೆಟಾಕಾಫ್. ನಾಲ್ಕನೇ ಪ್ರಶ್ನೆ, ಭಾರತ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಭಾರತ ಹಸಿರು ಕ್ರಾಂತಿಯ ಪಿತಾಮಹ ಎಂದು MS Swaminathan ಅವರನ್ನ ಕರೆಯುತ್ತಾರೆ. ಗ್ರಾಮೀಣಾಭಿವೃದ್ಧಿ ಎಂದರೇನು? ಗ್ರಾಮಗಳನ್ನು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಅಭಿವೃದ್ಧಿಪಡಿಸುವುದನ್ನು ಗ್ರಾಮೀಣಾಭಿವೃದ್ಧಿ ಎಂದು ಕರೆಯುತ್ತಾರೆ. ಆರನೇ ಪ್ರಶ್ನೆ, ರಿಮೆಂಬರ್ಡ್ ವಿಲೇಜ್ ಗ್ರಂಥದ ಕರ್ತೃ ಯಾರು? ರಿಮೆಂಬರ್ಡ್ ವಿಲೇಜ್ ಗ್ರಂಥದ ಕರ್ತೃ MN Srinivas. ಸಿಡಿಪಿಯನ್ನು ವಿಸ್ತರಿಸಿ. ಸಾಮುದಾಯಿಕ ಅಭಿವೃದ್ಧಿ ಕಾರ್ಯಕ್ರಮ. IRDಪಿಯನ್ನು ವಿಸ್ತರಿಸಿ. ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮ. ಗ್ರಾಮದ ಒಂದು ಸಮಸ್ಯೆಯನ್ನು ತಿಳಿಸಿ. ಅನಕ್ಷರತೆ, ಬಡತನ ಇವು ಗ್ರಾಮದ ಸಮಸ್ಯೆಗಳಾಗಿರುವಂಥದ್ದು. MG NREGA ಅನ್ನು ವಿಸ್ತರಿಸಿ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆ ಕಾಯ್ದೆ ಇದು 2005ರಲ್ಲಿ ಜಾರಿಗೆ ಬಂದಿರುವಂತದ್ದು ಆಗಿದೆ. 11ನೇ ಪ್ರಶ್ನೆ, ರೈತರ ಆತ್ಮಹತ್ಯೆಗೆ ಎರಡು ಕಾರಣಗಳನ್ನು ತಿಳಿಸಿ. ರೈತರ ಆತ್ಮಹತ್ಯೆಗೆ ಪ್ರಮುಖವಾಗಿರುವಂತಹ ಎರಡು ಕಾರಣಗಳೆಂದರೆ ಘಟನೆಗಳು ಮತ್ತು ಒತ್ತಡಗಳು. Agrarians Crisis and Farmer Society ಎಂಬ ಪುಸ್ತಕವನ್ನು ಬರೆದವರು ಯಾರು? Agrarians Crisis and Farmer Society ಗ್ರಂಥವನ್ನು ಬರೆದವರು RS Deshpande ಮತ್ತು ಸರೋಜ್ ಅರೋರ್ ಅವರು.
ಭೂ ಸುಧಾರಣೆಯ ಮೂಲ ತತ್ವ ಏನಾಗಿತ್ತು ಅಥವಾ ಘೋಷಣೆ ಏನಾಗಿತ್ತು? ಉಳುವವನೇ ಭೂಮಿಯ ಒಡೆಯ ಎನ್ನುವುದು ಭೂ ಸುಧಾರಣೆಯ ಮೂಲ ತತ್ವ ಆಗಿತ್ತು. ಗ್ರಾಮ ಪಂಚಾಯಿತಿಯ ಎರಡು ಕಾರ್ಯಗಳನ್ನು ತಿಳಿಸಿ. ಕುಡಿಯುವ ನೀರಿನ ಸೌಲಭ್ಯ ಒದಗಿಸುವುದು, ರಸ್ತೆಗಳ ದುರಸ್ತೀಕರಣ. 15ನೇ ಪ್ರಶ್ನೆ, SEZ ಅನ್ನು ವಿಸ್ತರಿಸಿ. ವಿಶೇಷ ಆರ್ಥಿಕ ಯೋಜನೆ ಎನ್ನುವುದು SEZ ನ ಅರ್ಥವಾಗಿರುವಂಥದ್ದು. 16ನೇ ಪ್ರಶ್ನೆ, 2000ನೇ ಇಸ್ವಿಯಲ್ಲಿ ಕರ್ನಾಟಕ ಸರ್ಕಾರ ಜಾರಿಗೊಳಿಸಿದ ಆರೋಗ್ಯ ವಿಮಾ ಯೋಜನೆ ಯಾವುದು? ಯಶಸ್ವಿನಿ ಯೋಜನೆ. ಹಸಿರು ಕ್ರಾಂತಿಯನ್ನು ಯಾವ ಯೋಜನೆಯಡಿಯಲ್ಲಿ ಅನುಷ್ಠಾನಗೊಳಿಸಲಾಯಿತು? ಅಧಿಕ ಇಳುವರಿಯ ವೈವಿಧ್ಯಮಯ ಕಾರ್ಯಕ್ರಮ IADP. ಇನ್ನು 2 ಅಂಕದ ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ, ಗ್ರಾಮೀಣ ಸಮುದಾಯ ಎಂದರೇನು? ಸುಮಾರು 5,000 ಅಥವಾ ಅದಕ್ಕಿಂತ ಕಡಿಮೆ ಜನಸಂಖ್ಯೆ ಇದ್ದು ಕೃಷಿ ಸಂಬಂಧಿ ಚಟುವಟಿಕೆಗಳ ಮೇಲೆ ಅವಲಂಬಿತವಾಗಿರುವ ಶಾಶ್ವತವಾಗಿ ಒಂದು ಭೌಗೋಳಿಕ ಪ್ರದೇಶದಲ್ಲಿ ವಾಸವಾಗಿದ್ದು ಸಾಮಾಜಿಕ ಆರ್ಥಿಕ ಚಟುವಟಿಕೆಗಳಲ್ಲಿ ನಿರತವಾಗಿರುವ ಸಮೂಹವನ್ನೇ ಗ್ರಾಮ ಎನ್ನುತ್ತಾರೆ. ಎರಡನೇ ಪ್ರಶ್ನೆ, ಗ್ರಾಮೀಣ ಅಧ್ಯಯನದ ಎರಡು ಮಹತ್ವಗಳನ್ನು ತಿಳಿಸಿ. ಸಾಮಾಜಿಕ ಸುಧಾರಣೆಗೆ ಸಹಾಯಕ, ವಿಶ್ಲೇಷಣಾತ್ಮಕ ಮಾದರಿಯ ಬೆಳವಣಿಗೆಗೆ ಸಹಾಯಕ. ಮೂರನೇ ಪ್ರಶ್ನೆ, ಭೂ ಸುಧಾರಣೆಯ ಎರಡು ಉದ್ದೇಶಗಳನ್ನು ತಿಳಿಸಿ. ಮಧ್ಯವರ್ತಿಗಳ ನಿಷೇಧ, ಭೂ ಒಡೆತನದ ಹಕ್ಕು ನೀಡುವುದು. ಕೃಷಿ ವಿಷಯಗಳನ್ನು ಅಭ್ಯಸಿಸಲು ಕರ್ನಾಟಕ ಸರ್ಕಾರ ರಚಿಸಿದ ಎರಡು ಸಮಿತಿಗಳನ್ನು ತಿಳಿಸಿ. ಕೃಷಿ ವಿಷಯಗಳನ್ನು ಅಭ್ಯಸಿಸಲು ರಚಿಸಿರುವಂತಹ ಸಮಿತಿಗಳಲ್ಲಿ ದ್ವಾರಕನಾಥ್ ಸಮಿತಿ, GK Veeresh ಸಮಿತಿ. ರೈತರ ಆತ್ಮಹತ್ಯೆಗೆ ತಡೆಗೆ ಸರ್ಕಾರ ಕೈಗೊಂಡ ಎರಡು ಕ್ರಮಗಳನ್ನು ತಿಳಿಸಿ. ರೈತರ ಆತ್ಮಹತ್ಯೆ ತಡೆಗೆ ಸರ್ಕಾರ ಕೈಗೊಂಡಿರುವ ಕ್ರಮಗಳಲ್ಲಿ ಸಾಲ ಮನ್ನಾ ಮತ್ತು ವಿನಾಯಿತಿ, ಅತ್ಯಧಿಕ ಬಡ್ಡಿ ದರ ಕಾಯ್ದೆ 2004. ಯಾವುದಾದರೂ ಎರಡು ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮಗಳನ್ನು ತಿಳಿಸಿ. ಸಾಮುದಾಯಿಕ ಅಭಿವೃದ್ಧಿ ಯೋಜನೆ CDP, ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮ IRDP, MG ನರೇಗಾದ ಎರಡು ಉದ್ದೇಶಗಳನ್ನು ತಿಳಿಸಿ. ಉತ್ಪಾದಕ ಆಸ್ತಿಗಳನ್ನು ಸೃಷ್ಟಿಸುವುದು, ಗ್ರಾಮೀಣ ನಗರ ವಲಸೆಯನ್ನು ತಡೆಗಟ್ಟುವುದು. ಪಂಚಾಯತ್ ರಾಜ್ನ 3 ಹಂತಗಳನ್ನು ತಿಳಿಸಿ. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ. ಒಂಬತ್ತನೇ ಪ್ರಶ್ನೆ, ಹಸಿರು ಕ್ರಾಂತಿಯ ಎರಡು ಉಪಯೋಗಗಳನ್ನು ತಿಳಿಸಿ. ಅತ್ಯಧಿಕ ಉತ್ಪಾದನೆ, ಸ್ವಾವಲಂಬನೆಗೆ ಸಹಾಯಕ. ಇನ್ನು 5 ಅಂಕದ ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ, ಗ್ರಾಮದ ಲಕ್ಷಣಗಳನ್ನು ವಿವರಿಸಿ. ಗ್ರಾಮ ಚಿಕ್ಕ ಗಾತ್ರದಾಗಿರುತ್ತದೆ, ಪ್ರಾಥಮಿಕ ಸಂಬಂಧಗಳ ಪ್ರಾಮುಖ್ಯತೆ ಇರುತ್ತದೆ, ಸಾಮಾಜಿಕ ಸಮರ್ಥನೆ ಇರುತ್ತೆ, ಕೃಷಿ ಮತ್ತು ಉಪಕಸುಬುಗಳು ಹೊಂದಿರುತ್ತಾರೆ, ಗ್ರಾಮೀಣ ನೆರೆಹೊರೆ, ಸ್ವಾಯತ್ತತೆ.
ಎರಡನೇ ಪ್ರಶ್ನೆ, ಗ್ರಾಮ ಅಧ್ಯಯನದ ಮಹತ್ವವನ್ನು ವಿವರಿಸಿ. ಕ್ಷೇತ್ರ ಕಾರ್ಯ ಅಧ್ಯಯನವು ಗ್ರಂಥಾಧಾರಿತ ಅಧ್ಯಯನಗಳ ದೋಷಗಳಿಗೆ ಪರಿಹಾರವಾಗಿದೆ. ಪರಿವರ್ತನೆಗೆ ಉದ್ದೇಶಪೂರ್ವಕ ಪ್ರತಿರೋಧ, ಸಾಹಿತ್ಯಿಕ ಪೂರ್ವಗ್ರಹ, ನಂತರದ ಮೌಲ್ಯಮಾಪನ ದಾಖಲಿಸುತ್ತದೆ. ಅಭಿವೃದ್ಧಿಗೆ ವಿಶ್ಲೇಷಣಾ ಮಾದರಿಯ ಬೆಳವಣಿಗೆ, ಸಮಾಜ ಸುಧಾರಣೆಗೆ ಸಹಾಯಕ. ಮೂರನೇ ಪ್ರಶ್ನೆ, ಭಾರತೀಯ ಗ್ರಾಮಗಳ ಸಾಮಾಜಿಕ ಸಮಸ್ಯೆಗಳನ್ನು ವಿವರಿಸಿ. ಸಾಮಾಜಿಕ ಸಮಸ್ಯೆಗಳೆಂದರೆ ಬಡತನ, ಅನಕ್ಷರತೆ, ಆರೋಗ್ಯ ಸಮಸ್ಯೆಗಳು, ನೈರ್ಮಲ್ಯ ಸಮಸ್ಯೆ. ನಾಲ್ಕನೇ ಪ್ರಶ್ನೆ, ಭಾರತೀಯ ಗ್ರಾಮಗಳ ಕೃಷಿ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ವಿವರಿಸಿ. ಅಸಮಾನತೆ, ತಾರತಮ್ಯದ ನೀತಿಗಳು, ಕೃಷಿ ಕ್ಷೇತ್ರದ ಸಂದಿಗ್ಧತೆ, ವ್ಯವಸಾಯದ ಖರ್ಚಿನ ಹೆಚ್ಚಳ, ಸಹಕಾರಿ ವಲಯದ ವೈಫಲ್ಯ, ರಾಜ್ಯದಿಂದ ಕಲ್ಯಾಣ ಕಾರ್ಯಕ್ರಮಗಳ ಹಿಂಪಡೆಯುವಿಕೆ, ಜಾಗತಿಕ ಸ್ಪರ್ಧೆ ಮತ್ತು ಬಂಡವಾಳಶಾಹಿಗಳಿಂದ ಶೋಷಣೆ, ಬ್ಯಾಂಕಿಂಗ್ ನಿಯಮಗಳ ಸಂಕೀರ್ಣತೆ ಮತ್ತು ಸಾಲದ ಅಲಭ್ಯತೆ, ಅಂತರ್ಜಲ ಅತಿಯಾದ ಅವಲಂಬನೆ, ಬರಪೀಡಿತ ಪ್ರದೇಶಗಳ ಹೆಚ್ಚಳ. ಐದನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿಯ ಕಾರ್ಯಗಳನ್ನು ವಿವರಿಸಿ. ಕೃಷಿ, ಕುಡಿಯುವ ನೀರಿನ ಸೌಲಭ್ಯ ಒದಗಿಸುವುದು, ಸಣ್ಣ ನೀರಾವರಿ ನಿರ್ವಹಣೆ, ಶಾಲಾ ಕಟ್ಟಡಗಳ ನಿರ್ವಹಣೆ, ಕೆರೆಗಳ ನಿರ್ಮಾಣ, ರಸ್ತೆಗಳ ದುರಸ್ತೀಕರಣ, ಒಳಚರಂಡಿ ವ್ಯವಸ್ಥೆ. ಇನ್ನು 10 ಅಂಕದ ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ, ಭಾರತೀಯ ಗ್ರಾಮಗಳ ಸಮಸ್ಯೆಗಳನ್ನು ವಿವರಿಸಿ. ಸಾಮಾಜಿಕ ಸಮಸ್ಯೆಗಳಲ್ಲಿ ಬಡತನ, ಅನಕ್ಷರತೆ, ಆರೋಗ್ಯ ಸಮಸ್ಯೆಗಳು. ಆರ್ಥಿಕ ಮತ್ತು ಕೃಷಿ ಸಮಸ್ಯೆಗಳಲ್ಲಿ ಅಸಮಾನತೆ ಹೆಚ್ಚಳ, ತಾರತಮ್ಯ ನೀತಿಗಳು, ಕೃಷಿ ಕ್ಷೇತ್ರದ ಸಂದಿಗ್ಧ ಪರಿಸ್ಥಿತಿ, ಹೆಚ್ಚುತ್ತಿರುವ ವ್ಯವಸಾಯದ ಖರ್ಚು ಮತ್ತು ಪರಿಸರ ನಾಶ. ಇಲ್ಲಿ ಪ್ರಮುಖವಾಗಿರುವಂತಹ ಪಾಯಿಂಟ್ಸ್ ಗಳನ್ನು ನೋಡ್ಕೊಳ್ತಾ ಇರುವಂತದ್ದು. ಇವುಗಳಿಗೆ ಸಂಬಂಧಿಸಿದಂತೆ ನಿಮ್ಮದೇ ರೀತಿಯಾಗಿರುವಂತಹ ವಿವರಣೆಯಲ್ಲಿ ಸಹ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಇನ್ನು ಸರ್ಕಾರದಿಂದ ಕಲ್ಯಾಣ ಕಾರ್ಯಕ್ರಮಗಳನ್ನು ಹಿಂಪಡೆಯುವಿಕೆ, ಜಾಗತಿಕ ಸ್ಪರ್ಧೆ ಮತ್ತು ಬಂಡವಾಳಶಾಹಿಗಳಿಂದ ಶೋಷಣೆ, ಸಂಕೀರ್ಣ ಬ್ಯಾಂಕಿಂಗ್ ನಿಯಮಗಳು ಮತ್ತು ಸಾಲದ ಅಲಭ್ಯತೆ, ಸಹಕಾರಿ ವಲಯದ ವೈಫಲ್ಯತೆ, ನೀರಾವರಿ ಕೊರತೆ, ಬರಪೀಡಿತ ಪ್ರದೇಶಗಳ ಹೆಚ್ಚಳ. ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮಗಳನ್ನು ವಿವರಿಸಿ. ಉತ್ಪಾದನಾ ಆಧಾರಿತ ಕಾರ್ಯಕ್ರಮಗಳು, ಭೂ ಸುಧಾರಣೆ, ಹಸಿರು ಕ್ರಾಂತಿ, ಪಂಚಾಯತ್ ರಾಜ್ ವ್ಯವಸ್ಥೆ. ಉತ್ಪಾದನೇತರ ಕಾರ್ಯಕ್ರಮಗಳಲ್ಲಿ ಸಾಮುದಾಯಿಕ ಅಭಿವೃದ್ಧಿ ಯೋಜನೆ, ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳು, ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆ ಕಾಯ್ದೆ, ಬುಡಕಟ್ಟು ಅಭಿವೃದ್ಧಿ ಯೋಜನೆ, ಕೂಲಿಗಾಗಿ ಕಾಳು ಯೋಜನೆ, ಮರುಭೂಮಿ ಅಭಿವೃದ್ಧಿ ಯೋಜನೆ, ಕೃಷಿಯಲ್ಲಿ ಆಧುನಿಕ ತಂತ್ರಜ್ಞಾನದ ಬಳಕೆ, ಸಾರಿಗೆ ಸಂಪರ್ಕದ ಅಭಿವೃದ್ಧಿ. ಮೂರನೇ ಪ್ರಶ್ನೆ, ರೈತರ ಆತ್ಮಹತ್ಯೆಗಳನ್ನು ತಡೆಗಟ್ಟಲು ಸರ್ಕಾರ ಕೈಗೊಂಡಿರುವ ಕ್ರಮಗಳನ್ನು ವಿವರಿಸಿ. ಸಾಲ ಮನ್ನಾ ಮತ್ತು ವಿನಾಯಿತಿ, ಅತ್ಯಾಧುನಿಕ ಬಡ್ಡಿ ದರ ಕಾಯ್ದೆ 2004, ರೈತರ ಸಂಕಷ್ಟಗಳಿಗೆ ಪ್ರತಿಕ್ರಿಯೆ, ಆರೋಗ್ಯ ವಿಮಾ ಯೋಜನೆ, ಬಡ್ಡಿ ದರದ ಇಳಿಕೆ, ಪರಿಹಾರ ಯೋಜನೆಗಳ ಪುನರ್ವಿಮರ್ಶೆ.
ಬೆಳೆ ವಿಮೆ ನೀಡುವುದು, ಅಭಿವೃದ್ಧಿ ಕಾರ್ಯಕ್ರಮಗಳು, ಮಾರುಕಟ್ಟೆ ಯೋಜನೆಗಳ ಪುನರ್ವಿಮರ್ಶೆ, ಕೃಷಿ ಸಂಶೋಧನೆಗಳಿಗೆ ಆದ್ಯತೆ, ಇವುಗಳೆಲ್ಲವೂ ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಕೋಶೆಯ ಪ್ರಶ್ನೆಗಳಾಗಿರುವಂಥದ್ದು. ಜೊತೆಗೆ ಇತರ ಎಲ್ಲ ಅಧ್ಯಾಯಗಳ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಕಾಣುವಂತಹ ಪ್ಲೇಲಿಸ್ಟ್ ಮೂಲಕ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಸಹ ಲಿಂಕ್ ಇರುತ್ತೆ, ಅವುಗಳ ಮೂಲಕ ವೀಕ್ಷಿಸಬಹುದಾಗಿರುವಂತದ್ದಾಗಿದೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.